ಕನ್ನಡದ ಬಗ್ಗೆ ನಟ ವಿವಾದಾತ್ಮಕ ಹೇಳಿಕೆಗೆ ಈಗಾಗಲೇ ಆಕ್ರೋಶ ಹೊರಹಾಕಲಾಗ್ತಾ ಇದೆ. ನಟ ಕಮಲ್ ಹಾಸನ್ ಖಂಡಿತ ಕ್ಷಮೆ ಕೇಳಬೇಕು, ಕೇಳಲೇಬೇಕು. ಹುಬ್ಬಳ್ಳಿಯಲ್ಲಿ ನಟಿ Rachita Ram ಹೇಳಿಕೆ ನೀಡಿದ್ದಾರೆ. ನಾನು ಬೇರೆ ಭಾಷೆಯ ಬಗ್ಗೆ ಕಾಮೆಂಟ್ ಮಾಡೋದಿಲ್ಲ, ಅವರ ಮಾತಿನಿಂದ ನೋವಾಗಿದೆ, ಕ್ಷಮೆ ಕೇಳಬೇಕು, ಅವರು ಕ್ಷಮೆ ಕೇಳಲೇಬೇಕು ಅಂತ Rachita Ram ಹುಬ್ಬಳ್ಳಿಯಲ್ಲಿ ಆಕ್ರೋಶ ಹೊರ ಹಾಕಿದ್ದಾರೆ. ನೋಡಿ, ಎಲ್ಲರೂ ಕೂಡ ಈಗಾಗಲೇ ಅದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಯಾರೇ ಕೇಳಿದ್ರು ಕೂಡ ಅವರು ಕ್ಷಮೆ ಕೇಳಬೇಕು ಅಂತಾನೆ ಹೇಳ್ತಾ ಇರೋದು. ಅವರೊಬ್ರು ಮೇರು ನಟ ಒಪ್ಕೊಳ್ತೀವಿ, ನಾನು ಕೂಡ ಫ್ಯಾನೇ ಅವ್ರಿಗೆ. ಹೌದು, ಮೇರು ನಟ ಅವರು, ನಾವು ಕೂಡ ಅವ್ರಿಗೆ ಫ್ಯಾನ್, ಅದನ್ನು ಒಪ್ಕೊಳ್ತೀವಿ. ಬಟ್ ಅವ್ರು ತಪ್ಪು ಮಾಡಿದ್ದಾರೆ, ಕ್ಷಮೆ ಕೇಳಬೇಕು. ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ ಅವರು, ಕ್ಷಮೆ ಕೇಳಲೇಬೇಕು ಅಂತ ನಟಿ Rachita Ram ಕೂಡ ಮಾತನಾಡಿದ್ದಾರೆ. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಬಿಟ್ಟಿದ್ರು ಅವರು. ಕನ್ನಡ ಭಾಷೆಯ ಬಗ್ಗೆ ಅವರು ಹೇಳ್ತಾ ಮನೆಯಲ್ಲಿ ಕುತ್ಕೊಂಡು ಅವರು ಒಂದು ವಿಡಿಯೋ ಕೂಡ ಬಿಟ್ಟಿದ್ರು, ಇದ್ರ ಬಗ್ಗೆ ಮಾತನಾಡಿದ್ರು ಅವರು, ಕ್ಷಮೆ ಕೇಳಬೇಕು ಅಂತ ಹೇಳಿ. ಸೊ ಈ ಸಂಬಂಧವಾಗಿ ಹುಬ್ಬಳ್ಳಿಯಲ್ಲೂ ಕೂಡ ಅವರು ರಿಯಾಕ್ಟ್ ಮಾಡಿದ್ದಾರೆ, ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಬೇರೆ ಭಾಷೆಯ ಬಗ್ಗೆ ಕಮೆಂಟ್ ಮಾಡೋದಿಲ್ಲ, ಅವರ ಮಾತಿನಿಂದ ನೋವಾಗಿದೆ ನಮಗೆ, ಕ್ಷಮೆ ಕೇಳಬೇಕು, ಅವರು ಕ್ಷಮೆಯನ್ನ ಕೇಳಲೇಬೇಕು ಅಂತ ಹುಬ್ಬಳ್ಳಿಯಲ್ಲಿ ನಟಿ Rachita Ram ಮಾತನಾಡಿದ್ದಾರೆ.
ತಪ್ಪಾಗಿ ನಮ್ಗೆ ಅವ್ರ ಅವರ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಒಂದೆಲ್ಲೋ ಒಂದು ಮಾತಲ್ಲಿ ನಮ್ಗೆಲ್ರಿಗೂ ತಪ್ಪು ಆಗಿದೆ, ನಮಗ್ ನೋವಾಗಿರೋದ್ರಿಂದ ಖಂಡಿತವಾಗ್ಲೂ ಸರ್ ಕ್ಷಮೆ ಕೇಳಬೇಕು. ಕಮಲ್ ಹಾಸನ್ ಸರ್ ಬಗ್ಗೆ ನಾನು ದೊಡ್ಡ ಅಭಿಮಾನಿ. ಅವರ ಅವರ ಒಂದು ಕಲಾ ಸೇವೆಗೆ and his contribution to our Indian film industry is humongous. ಅವರ ಒಂದು ಪ್ರೊಫೆಷನ್ ಅಂತ ಬಂದಾಗ ನಾನು ತುಂಬಾ ಚಿಕ್ಕವಳು, ನಾನು ಅವರ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ನನಗೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂತ ಮಹಾನ್ ಕಲಾವಿದ. ಬಟ್ ಸ್ಟೇಟ್ಮೆಂಟ್ ಅಂತ ಬಂದಾಗ ನಾವ್ ಯಾರ ಬಗ್ಗೆನೂ ಮಾತಾಡಲ್ಲ, ಬಟ್ ನಮ್ಮ ಭಾಷೆ ಬಗ್ಗೆ ಅಂತ ಯಾರಾದ್ರ ಬಗ್ಗೆ ಮಾತಾಡಿದ್ರೆ ನಾವ್ ಯಾಕೆ ಸೈಲೆಂಟ್ ಆಗಿರೋಣ ಅಲ್ವಾ? ಸಾರಿ ಕೇಳಬೇಕಾಗತ್ತಲ್ವಾ? ಅಷ್ಟೆ. ಅವ್ರು ತಪ್ಪ.